ನನ್ನ ಹೆಸರು ಶ್ರೀಧರ್. ನಾನು ರೈತನ ಪಾತ್ರವನ್ನು ಮಾಡ್ತೇನೆ. ಮನುಷ್ಯ ಎಷ್ಟೇ ಬದಲಾದ್ರು, ಎಷ್ಟೇ ಮುಂದುವರೆದ್ರು, ನಮ್ಮಂತ ರೈತರ ಬದುಕಲ್ಲಿ ಯಾವ ಬದಲಾವಣೆನೂ ಆಗಿಲ್ಲ. ಬೆವರು ಸುರಿಸಿ ಬೆಳೆ ಬೆಳೆದು ಸಾವಿರಾರು ಜನಕ್ಕೆ ಅನ್ನ ಕೊಡೋ ಈ ನಿಂಗಯ್ಯ ಇವತ್ತು ತೆಗೆದುಕೊಂಡಿರೋ ಸಾಲ ತೀರ್ಸೋಕ್ಕಾಗದೆ ನೇಣು ಹಾಕೊಳ್ಳೋ ಪರಿಸ್ಥಿತಿ ಬಂದಿದೆ. ಬ್ಯಾಂಕ್ ಹತ್ತಿರ, ಅಧಿಕಾರಿ ಹತ್ತಿರ ತಿರುಗಿ ತಿರುಗಿ ಸಾಲ ತಂದು ಭೂಮಿ ತಾಯಿ ಮೇಲೆ ಸುರಿದು ಮಳೆ ಬರ್ತಾ ಬೆಳೆ ಬರ್ತಾ ಅಂತ ಕಾಯುವುದೇ ನಮ್ಮ ರೈತರ ಬದುಕಾಗಿದೆ. ಜೋರಯ್ಯ, ಕರಿಗೌಡ, ಕೆಂಪರಾಜು, ಈರಣ್ಣ, ಕಾಶಿಮು ಇವರೆಲ್ಲ ಆತರಪಟ್ಟು ಪ್ರಾಣ ಕಳ್ಕೊಂಡ್ರು ಅನ್ಕೊಂಡಿದ್ದೆ. ನಂಬ್ಕೊಂಡಿರೋ ಬೆಳೆಗೆ ಬೆಲೆನೇ ಸಿಗ್ಲಿಲ್ಲ ಅಂದ ಮೇಲೆ, ವ್ಯವಸಾಯಕ್ಕೋಸ್ಕರ ಮಾಡಿರೋ ಸಾಲ ನೆಮ್ಮದಿಯಿಂದ ಇರೋಕ್ಕೆ ಬಿಡ್ತಿಲ್ಲ ಅಂದ ಮೇಲೆ ವಿಷ ಕುಡಿದೆ ನೇಣು ಹಾಕೊಳ್ದೆ ಇನ್ನೇನ್ ಮಾಡ್ತಾರೆ? ನಾವು ರೈತರು, ದೇಶಕ್ಕೆ ಅನ್ನ ಕೊಡೋದು ಮಾತ್ರ ಗೊತ್ತು ನಮಗೆ. ಪಟ್ಟಿ ಹೊರ್ಕೊಂಡ್ ಕೇಳ್ತಾ ಇದ್ದೀನಿ, ಕೇವಲ ಲಕ್ಷ ರೂಪಾಯಿ ಸಾಲಕ್ಕೆ ಹೊಲ ಮನೆ ಜಪ್ತಿ ಮಾಡ್ತೀರಂತ ಗರ್ವದಿಂದ ಕೇಳ್ತಿರಲ್ಲ, ಸಾವಿರಾರು ಕೋಟಿ ದಚ್ಕೊಂಡ್ ಪ್ರದೇಶ ಕೊಡಿ ಹೋದ್ರಲ್ಲ, ಅವ್ರಿಗೆ ಯಾರಿಗೂ ಲೆಕ್ಕಕ್ಕೆ ರೂಲ್ಸ್ ಬರಕ್ಕಿಲ್ವ ಸ್ವಾಮಿ? ಒಂದ್ಸಲ ರೈತ ವ್ಯವಸಾಯ ಬಿಡೋ ನಿರ್ಧಾರ ಮಾಡಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗುತ್ತೆ, ಹೇಗಿರುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಯೋಚನೆ ಮಾಡ್ಲಿಲ್ಲ. ತು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ತಿಳ್ಕೊಳ್ಳಿ. ವೇದ ಇಲ್ಲದ ಸೈನ್ಯ, ರೈತ ಇಲ್ಲದ ದೇಶ ಯಾವತ್ತೂ ಉದ್ಧಾರ ಆಗಲ್ಲ, ಯಾವತ್ತೂ ಉದ್ಧಾರ ಆಗಲ್ಲ.